ಒಬ್ಬ ನಿಜವಾದ ವಾಸ್ತುಗಾರನಿಗೆ ಇರಬೇಕಾದ ಅರ್ಹತೆಗಳೇನೆಂದರೆ, ಅವರಿಗೆ ಜ್ಯೋತಿಷದ ಜ್ಞಾನ ಇರಬೇಕು, ಅರಿವಿರಬೇಕು. ಹಾಗಿದ್ರೆ ಮಾತ್ರ ಅವರಿಗೆ ವಾಸ್ತು ಗೊತ್ತಿದೆ ಅಂತ ಹೇಳಿ. ವಾಸ್ತು ಮತ್ತು ಜ್ಯೋತಿಷ್ಯ ಒಂದೇ ನಾಣ್ಯದ ಎರಡು ಮುಖಗಳು. ಜ್ಯೋತಿಷ್ಯ ಮತ್ತು ವಾಸ್ತು ಬಿಟ್ಟಿರಲಾರದು, ಒಂದಕ್ಕೊಂದು ಇವೆರಡಕ್ಕೂ ಸಂಬಂಧ ಇದೆ. ಹಾಗೆಯೇ ದಿಕ್ಸೂಚಿ ಮುಖಾಂತರ ಸರಿಯಾದ ದಿಕ್ಕು ಕಂಡುಹಿಡಿಯಬೇಕು. ಇದು ಕಂಡುಹಿಡಿಯ ಗೊತ್ತಿಲ್ಲ ಅಂದ್ರೂ ಕೂಡ ಅವರು ನಕಲಿ ವಾಸ್ತುಗಾರರೇ. ಹಾಗೆ ನಾಲ್ಕಾರು ಪುಸ್ತಕ ಓದಿ ನಾನು ವಾಸ್ತು ಗೊತ್ತು ಅಂತೇಳಿ ಓಡಾಡ್ತಾ ಇರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ಒಬ್ಬ ನಿಜವಾದ ವಾಸ್ತುಗಾರನಿಗೆ ಜ್ಯೋತಿಷ್ಯದ ಜ್ಞಾನ ಇದ್ದು ದಿಕ್ಸೂಚಿ ಮುಖಾಂತರ ಸರಿಯಾದ ದಿಕ್ಕು ಕಂಡುಹಿಡಿಯೋದು ಗೊತ್ತಿರಬೇಕು, ಹಾಗೆ ಅನುಭವ ಇರಬೇಕು. ಹಾಗಿದ್ರೆ ಮಾತ್ರ ಅವನು ನಿಜವಾದ ವಾಸ್ತುಗಾರ. ಕೆಲವು ವಾಸ್ತುಗಾರರು ಕಾಪಿ ಮಾಸ್ಟರ್ಸ್ ಇರ್ತಾರೆ, ಅವರಿಗೆ ಜ್ಞಾನ ಇರಲ್ಲ, ಬೇರೆಯವರು ಹೇಳಿದ್ದನ್ನ ವಿಡಿಯೋಗಳನ್ನ ಕಾಪಿ ಮಾಡಿ ಬಿಡ್ತಾ ಇರ್ತಾರೆ. ಇಂಥವರಿಂದ ಎಚ್ಚರಿಕೆ ಇರ್ರಿ, ಯಾಕಂದ್ರೆ ಅವ್ರಿಗೆ ಅನುಭವನೇ ಇಲ್ಲ. ಮತ್ತೇನೇನು ವಾಸ್ತು.